ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿನ್ನ Jai Kisan Ram. So welcome to Jai Kisan Engineering Sindhanur. So ನಾವು ಈ ದಿನ ರಂಗು ಕಸ್ತೂರಿ ಸರ್ ಜೊತೆ ನಮ್ಮ ಹೊಸ ಬಿಸ್ನೆಸ್ ಟ್ರ್ಯಾಪ್ ಬಿಸ್ನೆಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬನ್ನಿ, ಇದು ನಮ್ಮ ಫನಲ್ ಟ್ರ್ಯಾಪ್ ಇದೆ, ಗ್ಲಾಸ್ ಟ್ರ್ಯಾಪ್ ಇದೆ, ಫ್ಲೈ ಟ್ರ್ಯಾಪ್ ಇದೆ, ಸ್ಟಿಕ್ಕಿ ಟ್ರ್ಯಾಪ್ ಇದೆ ಆ್ಯಂಡ್ ಬಕೆಟ್ ಟ್ರ್ಯಾಪ್ ಬರ್ತಾ ಇದೆ ಆ್ಯಂಡ್ ಸೋಲಾರ್ ಟ್ರ್ಯಾಪ್. ಇವೆಲ್ಲ ಟ್ರ್ಯಾಪ್ ಇದೆ. ಎಲ್ಲ ವೆರೈಟಿ ಟ್ರ್ಯಾಪ್ನ ಮಾರಕ್ಕೆ ಇಷ್ಟಪಡ್ತಾವೆ ಅತಿ ಕಡಿಮೆ ಬೆಲೆಯಲ್ಲಿ. ಇಲ್ಲೊಂದು ಸ್ಟಾರ್ ಮಾರ್ಕ್, ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ. ಎಲ್ಲವನ್ನು ನಾವು ಕೊರಿಯರ್ ಮೂಲಕ ನಿಮ್ಮ ಮನೆಗೆ ತಲುಪಿಸ್ತೀವಿ.
ಹಾಂ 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 ಹಾಂ
ಹಾಂ ಸರ್.
ಎಲ್ಲ ಥರದ ಟ್ರ್ಯಾಪ್ಸು ಜೊತೆಗೆ ಲಿವರ್ಸು ಇದಾವೆ ಸರ್.
ಲಿವರ್ಸ್ ಕೂಡ ಇನ್ನೂ ವೆರೈಟಿ ಬರ್ತಾ ಇದೆ ಸರ್. ಇನ್ನೂ ಆರ್ಡ್ರ್ ಮಾಡಿದ್ವಿ, ಸ್ಟಾರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ
ಎಲ್ಲ ವೆರೈಟಿ traps ಸಿಗುತ್ತೆ ಎಲ್ಲ ಬೆಳೆಗೂ, ಕಾಯಿ ಪಲ್ಲೆಯಿಂದ ಹಿಡಿದು ತೋಟಗಾರಿಕೆ, ತೆಂಗುಗೆ ಎಲ್ಲವಕ್ಕೂ ಆಲ್ಮೋಸ್ಟ್ ಎಲ್ಲ ಮಾಡ್ಬೇಕಂತ ಇದೆ ಆಸೆ.
ಹಾಂ ಹಾಂ ಹಾಂ
ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಕಂಪ್ನಿ ಫರ್ಮೋನ್ ಕೆಮಿಕಲ್ಸ್ ಅಂತ, ಹೈದರಾಬಾದು, 30 ವರ್ಷ ಹಳೆ sir.
ಹಾಂ ಹಾಂ ಹಾಂ
Pheromone Chemicals, 30 year old company, trusted company, tension ಇಲ್ಲ.
trusted company.
ಸೊ ನಾವು ಜೈ ಕಿಸಾನಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಒರಿಜಿನಲ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು.
ಹಾಂ ಹಾಂ
ಸೊ ಚೆನ್ನಾಗಿ ಓಡಿಸ್ತಾ ಇದ್ದೀವಿ, ಓಡಿಸ್ಬೇಕಂತ ಆಸೆ ಇದೆ. ನಾವು ನಿಮ್ಮೆಲ್ಲರ ಸಹಕಾರ ಸಹಾಯ ಬೇಕು ಅಂತ ಕೋರ್ತಾ ಇದ್ದೀವಿ. Thank you. ಈ ನಮ್ಮ ಹತ್ರ ಏನೇನು ಸಿಗ್ತಾ ಇದ್ದಾವೋ PC ಕಂಪನಿವು, ಫರ್ಮೋನ್ ಕೆಮಿಕಲ್ ಕಂಪನಿ ಲೊರುಗಳು ನಾನ್ ಪಾಯ್ಸನ್ ಆಗಿದ್ದು, ಇದಕ್ಕೆ ಯಾವುದೇ ಥರ ಜೇನು ಹುಳಗಳು ಬಂದು ಅಟ್ರ್ಯಾಕ್ಟ್ ಆಗಿ ಸಾಯೋದಿಲ್ಲ, ಪಕ್ಕಾ ಸಾಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾದರೆ ನೀವು ಟೆಸ್ಟ್ ಮಾಡ್ಕೋಬೋದು. ಇವೆಲ್ಲ ನಾನ್ ಪಾಯ್ಸನಿಕ್, ಚೆನ್ನಾಗಿದೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳು. ಇವತ್ತು ನಾವು ಸಿಂಧನೂರಿನ ಜೈ ಕಿಸಾನ್ ಇಂಜಿನಿಯರಿಂಗ್ಗೆ ಬಂದಿದ್ದೀವಿ. ಇವರು ಇವತ್ತು ವಿಶೇಷವಾಗಿ ಟ್ರ್ಯಾಪ್ಗಳನ್ನು ತರಿಸಿದ್ದಾರೆ, ಹೊಸದಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಹಲವಾರು ಥರದ ಟ್ರ್ಯಾಪ್ಸ್ಗಳಿವೆ. ಅದರಲ್ಲಿ ವಿಶೇಷವಾಗಿ ಫ್ರೂಟ್ ಫ್ಲೈ ಟ್ರ್ಯಾಪ್ಗಳಿದಾವೆ, ನೋಡ್ಬೋದು. ಇದು ಬಂದ್ಬಿಟ್ಟು 120 ರೂಪಾಯಿ ಇದು ಟ್ರ್ಯಾಪ್ಗಿದೆ. ಈ ಟ್ರ್ಯಾಪು 3 ವರ್ಷ ಆದ್ರೂ ಏನೂ ಸಮಸ್ಯೆ ಬರೋದಿಲ್ಲ. ಒಳ್ಳೆಯ ಕ್ವಾಲಿಟಿಯ ಟ್ರ್ಯಾಪ್ ಇದೆ. ಅದಕ್ಕೆ ಎರಡು ಬಗೆಯ ಲ್ಯೂರ್ಗಳನ್ನು ಕೊಟ್ಟಿದ್ದಾರೆ. ಒಂದು ಲ್ಯೂರ್ ಬಂದು ಹಣ್ಣಿನ, ವಿಶೇಷವಾಗಿ ಹಣ್ಣಿನ ಗಿಡಗಳಿಗೆ ಬರುವಂಥ ಕಾಯಿ ಕೊರಕಗಳನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಈ ಲ್ಯೂರನ್ನು ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು 80 ರೂಪಾಯಿ ಇದೆ. ಇದು ಒಂದು ಸತಿ ಇನ್ಸ್ಟಾಲ್ ಮಾಡಿದರೆ 90 ದಿನಗಳವರೆಗೂ ಈ ಲೂರ್ ನಡೀತದೆ. ಅಲ್ಲಿವರೆಗೂ ಇದರಿಂದ ಬಳಕೆ ತಗೋಬೋದು. ಇದರ ನಂತರ ಮತ್ತೆ ನಾವು ಇನ್ನೊಂದು ಲ್ಯೂರನ್ನು ಹಾಕೋಬೇಕಾಗ್ತದೆ. ಜೊತೆಗೆ ಇದು ವಿಶೇಷವಾಗಿ ವಿಷರಹಿತ ಲ್ಯೂರ್ಗಳಿದ್ದಾವೆ. ಇದರಿಂದ ಜೇನು ಹುಳಕ್ಕೆ ಯಾವುದೇ ಥರದ ಅಪಾಯ ಇರುವುದಿಲ್ಲ ಅಂತ ವಿಶೇಷವಾದಂಥ ಟ್ರ್ಯಾಪ್ ಅಂತಲೇ ಹೇಳ್ಬೋದು. ಇನ್ನೊಂದು ಬಂದ್ಬಿಟ್ಟು ತರಕಾರಿ ಬೆಳೆಗಳಿಗೆ, ಈಗ ಈ ಹೀರೆಕಾಯಿ, ಹಾಗಲಕಾಯಿ, ಕ್ಯಾಪ್ಸಿಕಮ್ಮು ಈ ರೀತಿ ತರಕಾರಿ ಬೆಳೆಗೋಸ್ಕರ ಇದು ಲ್ಯೂರ್ ಇದೆ.
ಈ ರೀತಿ ಎರಡು ಥರದ ಹಣ್ಣಿನ ಬೆಳೆಗಳಿಗೆ ಮತ್ತು ತರಕಾರಿ ಬೆಳೆಗಳಿಗಿದೆ. ಇದ್ರ ಬೆಲೆ ಬಂದ್ಬಿಟ್ಟು 80 ರೂಪಾಯಿ ಇದೆ ಎರಡರದ್ದು, ಹಣ್ಣಿನ ಬೆಳೆದು ಮತ್ತು ತರಕಾರಿ ಬೆಳೆದು. ಈ ಬಾಕ್ಸ್ಗೆ ಟ್ರ್ಯಾಪ್ಗೆ ಬಂದ್ಬಿಟ್ಟು 120 ರೂಪಾಯಿ ಇದೆ. ಟೋಟಲಾಗಿ 200 ರೂಪಾಯಿ ಆಗ್ತದೆ. ನಾವು ಲ್ಯೂರನ್ನು ನಮ್ಮ ಬೆಳೆಯ ಕೀಟಗಳ ಪ್ರಮಾಣದ ಆಧಾರದ ಮೇಲೆ ನಾವು ಲ್ಯೂರ್ಗಳನ್ನು ಖರೀದಿ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಈ ಟ್ರ್ಯಾಪ್ ತಗೋಬೇಕಂದ್ರೆ ರೈತರಿಗೆ 200 ರೂಪಾಯಿವರೆಗೂ ಖರ್ಚು ಬರ್ತದೆ. ಕೆಲವೊಬ್ಬರು 2 ತಿಂಗಳು 3 ತಿಂಗಳು ಬೆಳೆಗಳನ್ನು ಹಾಕಿರ್ತಾರೆ. ಅಲ್ಪಾವಧಿಯ ಬೆಳೆಗಳು, ಇಷ್ಟೊಂದು ದುಡ್ಡು ಯಾಕೆ ಖರ್ಚು ಮಾಡ್ಬೇಕು ಅನ್ನೋರು. ಬಾಟಲ್ ಟ್ರ್ಯಾಪ್ ಇದೆ, ಅದಕ್ಕೆ ತಕ್ಕಂತೆ ಒಂದು ಲೂರ್ ಕೂಡ ಇದೆ, ಮೆಲೋ ಲೂರ್ ಅಂತೇಳಿ. ಇದು ಕಲ್ಲಂಗಡಿ ಬೆಳೆಗೆ ಬರ್ತದೆ. ಮುಳ್ಳು ಸೌತೆ ಮತ್ತು ಹಾಗಲಕಾಯಿ, ಈ ರೀತಿ ಬೆಳೆಗಳಿಗೆ ಇದನ್ನು ಯೂಸ್ ಮಾಡ್ಬೋದು. ರೇಟು ಕಡಿಮೆ, 50 ರೂಪಾಯಿ ಲ್ಯೂರ್ ಇದೆ, 20 ರೂಪಾಯಿ ಬಾಟಲ್ ಇದೆ. ಇದರಿಂದ ಕೂಡ ಕೆಲಸ ಮಾಡ್ಕೋಬೋದು. ಈ ರೀತಿ ಬಾಟಲ್ ಲೂರ್ಗಳು ಕೂಡ ತರಿಸಿದ್ದಾರೆ. ಅದ್ರ ಜೊತೆಗೆ ಇದು ಬಂದ್ಬಿಟ್ಟು ಪನಲ್ ಟ್ರ್ಯಾಪು. ಇದ್ರದ್ದು ಕೆಲಸ ತುಂಬ ಅಂದರೆ ತುಂಬ ಇದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಹೊಲದ ಬದುಗಳಲ್ಲಾಗಲಿ ಹೊಲದಲ್ಲಾಗಲಿ ಇದನ್ನು ಕಂಪಲ್ಸರಿ ಬಳಕೆ ಮಾಡಬೇಕು. ಇದರಿಂದ ಹಲವಾರು ಬೆಳೆಗಳನ್ನು ರಕ್ಷಣೆ ಮಾಡ್ಕೋಬೋದು. ಇದು ವಿಶೇಷವಾಗಿ 2-3 ರೀತಿಯಲ್ಲಿ ಕೆಲಸ ಮಾಡ್ತದೆ. ಮೊದಲನೇದಾಗಿ ಟೊಮೊಟೊ ಬೆಳೆಗೆ ಬಂದರೆ ಟೊಮೊಟೊದಲ್ಲಿ ಎಲೆ ತಿನ್ನೋ ಹುಳು ಮತ್ತು ರಂಗೋಲಿ ಹುಳು, ಲೀಫ್ ಮೈನರ್ ಅಂತ ಏನು ಹೇಳ್ತಾರಲ್ಲ, ಅದ್ರ ಸಮಸ್ಯೆ ತುಂಬ ಜಾಸ್ತಿ ಬರ್ತಾ ಇರ್ತದೆ. ಅಂಥ ಸಮಸ್ಯೆನ ಕಂಟ್ರೋಲ್ ಮಾಡೋಕ್ಕೆ, ಅದರ ಪತಂಗಗಳನ್ನು ಆಕರ್ಷಣೆ ಮಾಡೋಕ್ಕೆ ಈ ಪಿನಲ್ ಟ್ರ್ಯಾಪನ್ನು ಬಳಸಬೇಕಾಗ್ತದೆ. ಅದಕ್ಕೆ ವಿಶೇಷವಾಗಿ ಟೂಟಾ ಅಬ್ಸಲ್ಯೂಟಾ ಅನ್ನುವಂಥ ಲ್ಯೂರ್ ಬರುತ್ತೆ. ಈ ಲ್ಯೂರನ್ನು ಹಾಕಿ ನಾವು ಸ್ಟಾರ್ಟಿಂಗಲ್ಲಿ ಎಕರೆಗೆ 4 ಟ್ರ್ಯಾಪ್ಗಳನ್ನು ಕೂರಿಸ್ಬೇಕು. ಅದಾದಮೇಲೆ ಬೆಳೆ ಬಂದಂತೆ 5ರಿಂದ 6 ಟ್ರ್ಯಾಪ್ಗಳವರೆಗೂ ಇದನ್ನು ಕೂರಿಸ್ಕೊಂಡ್ರೆ ಈ ರೀತಿ ಸಮಸ್ಯೆಯಿಂದ ನಾವು ಮುಕ್ತಿಯನ್ನು ಪಡಿಬೋದು. ಅದ್ರ ಜೊತೆಗೆ ಮತ್ತೊಂದು ಲ್ಯೂರ್ ಇದೆ. ಅದು ವಿಶೇಷವಾಗಿ ಬದನೆಯಲ್ಲಿ ಬರುವಂಥ ಕಾಯಿ ಕೊರಕ ಮತ್ತು ಕಾಂಡ ಕೊರಕಕ್ಕೆ ಕೆಲಸ ಮಾಡ್ತದೆ. ಇದು ಕೂಡ ಬದನೆಯಲ್ಲಿ ಸ್ಟಾರ್ಟಿಂಗಲ್ಲಿ 3ರಿಂದ 4 ಟ್ರ್ಯಾಪ್ಗಳನ್ನು ಕೂರಿಸ್ಕೊಂಡು ಅನಂತರ ನಾವು ಜಾಸ್ತಿ ಪ್ರಮಾಣದಲ್ಲಿ ಕೂರಿಸ್ಕೊಂಡ್ರೆ ಬದನೆಯಲ್ಲಿ ಬರುವಂಥ ಕೀಟಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಈ ರೀತಿಯಾಗಿ ಇದು ಕೂಡ 35ರಿಂದ 40 ದಿನದವರೆಗೂ ಈ ಲ್ಯೂರ್ಗಳು ಕೆಲಸ ಮಾಡ್ತವೆ. ಅದಾದ ನಂತರ ಲ್ಯೂರ್ ಚೇಂಜ್ ಮಾಡಬೇಕಾಗ್ತದೆ.
ಇದು ಟ್ರ್ಯಾಪ್ನ ಬೆಲೆ ಬಂದ್ಬಿಟ್ಟು 50 ರೂಪಾಯಿ ಇದೆ. ಇವು ಕೂಡ ಲ್ಯೂರ್ ಕೂಡ 50 ರೂಪಾಯಿ ಬೆಲೆ ಇದೆ. ಟೋಟಲ್ ಆಗಿ ಲ್ಯೂರು ಮತ್ತು ಟ್ರ್ಯಾಪ್ಗೆ 100 ರುಪೀಸ್ ಆಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮೆಕ್ಕೆಜೋಳ ಆಗಲಿ ಜೋಳದಲ್ಲಾಗಲಿ ಲದ್ದಿ ಹುಳುಗಳು ಬರ್ತಿರ್ತವೆ ಮತ್ತು ಸೈನಿಕ ಹುಳುಗಳು ಬರ್ತಿರ್ತವೆ. ಅಂಥ ಹುಳುಗಳಿಗೋಸ್ಕರನೂ ಕೂಡ ಒಂದು ವಿಶೇಷವಾದಂಥ ಲ್ಯೂರನ್ನು ರೆಡಿ ಮಾಡಿದ್ದಾರೆ. ಈ ಲ್ಯೂರನ್ನು ಬಳಸ್ಕೊಂಡು ನಾವು ಮೆಕ್ಕೆಜೋಳದಲ್ಲಿ ಬರುವಂಥ ಸೈನಿಕ ಹುಳುಗಳನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಕೇವಲ ಎಕರೆಗೆ 4ರಿಂದ 5 ಸ್ಟಾರ್ಟಿಂಗಿಂದನೇ ಹಾಕೋಬೇಕು. ಬಿತ್ತಿ ಮೊಳಕೆ ಬರೋ ಟೈಮ್ನಲ್ಲಿ ಹಾಕ್ಕೊಂಡು ಬೆಳೆ ಬಂದಮೇಲೆ 6, 7 ಟ್ರ್ಯಾಪ್, 8 ಟ್ರ್ಯಾಪ್ವರೆಗೂ ಇದನ್ನು ಅಳವಡಿಸ್ಕೊಂಡ್ರೆ ನಮಗೆ ಮೆಕ್ಕೆಜೋಳದಲ್ಲಿ ಬರುವಂಥ ಸೈನಿಕ ಹುಳುಗಳನ್ನು ಕೂಡ ಕಂಟ್ರೋಲ್ ಮಾಡೋಕ್ಕೆ ಅತ್ಯುತ್ತಮವಾದಂಥ ಲ್ಯೂರನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹೂಕೋಸು ಮತ್ತು ಎಲೆಕೋಸುಗಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಎಲೆ ತಿನ್ನುವಂಥ ಹುಳುಗಳು ಬರ್ತವೆ. ಅದರಿಂದ ಹೂಕೋಸನ್ನು ಹಾಳು ಮಾಡ್ತಾ ಇರ್ತವೆ. ಅಂಥ ಹುಳುಗಳಿಗೋಸ್ಕರನೂ ಕೂಡ ಒಂದು ವಿಶೇಷವಾದಂಥ ಲ್ಯೂರಿದೆ. ಇದಕ್ಕೆ ಹಾಕ್ಕೊಂಡು ಬಳಸ್ಕೋಬೋದು. ಇದರಿಂದ ಕೂಡ ನಾವು ಉತ್ತಮವಾಗಿ ಹೂಕೋಸು ಎಲೆಕೋಸಿನಲ್ಲಿ ಕೂಡ ಪ್ರಾಥಮಿಕ ಹಂತದಲ್ಲೇ ನಾವು ಕಂಟ್ರೋಲ್ ಮಾಡ್ಬೋದು. ಈ ಲ್ಯೂರ್ ಬೆಲೆ ಬಂದ್ಬಿಟ್ಟು ಕೇವಲ 30 ರೂಪಾಯಿ ಇದೆ. ಈ ಟ್ರ್ಯಾಪ್ 50 ರೂಪಾಯಿ ಅಂದರೆ 80 ರೂಪಾಯಿನಲ್ಲಿ ಒಂದು ಟ್ರ್ಯಾಪ್ ರೆಡಿ ಆಗ್ತದೆ. ಈ ರೀತಿ ಹೂಕೋಸು ಎಲೆಕೋಸಿನಲ್ಲೂ ಕೂಡ ನಾವು ಕಂಟ್ರೋಲ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಕಾಮನ್ ಪೆಸ್ಟ್ ಲೂರು, ಎಲ್ಲ ಕೀಟಗಳನ್ನು ಆಕರ್ಷಣೆ ಮಾಡ್ತದೆ. ಇದು ಕೂಡ 20 ರೂಪಾಯಿ ಇದೆ. ಇದನ್ನು ಕೂಡ ನಾವು ಬಳಸ್ಕೋಬೋದು. ಅದೇ ರೀತಿಯಾಗಿ ಇವ್ರ ಹತ್ರ ವಿಶೇಷವಾಗಿ A4 size ಬರುತ್ತಲ್ಲ, ಅದರಲ್ಲಿ ಅರ್ಧ ಸೈಜ್ನಲ್ಲಿ ನಮಗೆ ರಸ ಹೀರೋ ಕೀಟಗಳಿಗೋಸ್ಕರ ಯೆಲ್ಲೋ, ವೈಟ್ ಮತ್ತು ಅರಿಶಿಣ ಬಿಳಿ ಮತ್ತು ನೀಲಿ ಸ್ಟಿಕ್ಕಿ ಟ್ರ್ಯಾಪ್ಗಳಿದ್ದಾವೆ, ಅಂದರೆ ಅಂಟು ಬಲೆಗಳಿದ್ದಾವೆ. ಇವು ಕೇವಲ 15 ರೂಪಾಯಿಗೆ ಒಂದು ಅಂಟು ಬಲೆ. ಇದನ್ನು ನಾವು ಎಲ್ಲ ಬೆಳೆಗಳಲ್ಲಿಯೂ ಕೂಡ ರಸ ಹೀರೋ ಕೀಟಗಳಿಗೆ ಆಕರ್ಷಣೆ ಮಾಡೋಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಅರಿಶಿಣ ಹಾಕ್ಬೇಕು. ಅಂದರೆ 10 ಅರಿಶಿಣ ಹಾಕಿದರೆ 7 ನೀಲಿ, ಒಂದು 5 ಬಿಳಿ, ಈ ರೀತಿ ಕಾಂಬಿನೇಷನ್ ಮಾಡಿ ಹಾಕೋಬೋದು. ಸಾಮಾನ್ಯವಾಗಿ ಟ್ರ್ಯಾಪ್ಗಳನ್ನ ನಾವು ನಮ್ಮ ಬೆಳೆಗಳ ಮೇಲೆ ಬಂದಿರುವಂಥ ಕೀಟಗಳ ಪ್ರಭಾವದ ಮೇಲೆ ಎಕರೆಗೆ 10ರಿಂದ 20, 25, 30ರವರೆಗೂ ಹಾಕ್ತಿರ್ತಾರೆ. ಇವು ಅರ್ಧ ಟ್ರ್ಯಾಪ್ಗಳಿದ್ದಾವೆ, ನಾವು ಕಡಿಮೆ ರೇಟ್ನಲ್ಲೂ ಸಿಗ್ತವೆ. ನಾವು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ನಮ್ಮ ಬೆಳೆಗಳಲ್ಲಿ ಬರುವಂಥ ರಸಹೀರೋ ಕೀಟಗಳನ್ನು ಕಂಟ್ರೋಲ್ ಮಾಡ್ಬೋದು. ವಿಶೇಷವಾಗಿ ಮೆಣಸಿನಕಾಯಿ ಬೆಳೆಗಳಲ್ಲಿ ನಾವು ಎಷ್ಟು ಟ್ರ್ಯಾಪ್ ಹಾಕ್ತೀವೋ ಅಷ್ಟು ಅತ್ಯುತ್ತಮವಾಗಿ ಕೀಟ ನಿರ್ವಹಣೆ ಮಾಡ್ಬೋದು. ಅದರಲ್ಲೂ ಕೂಡ ಬ್ಲ್ಯಾಕ್ ಟ್ರಿಪ್ಸ್ಗೋಸ್ಕರ ಈ ವೈಟ್ ಟ್ರ್ಯಾಪ್ ತುಂಬ ಯೂಸ್ ಮಾಡ್ತಾರೆ, ಭಾಳ ಕಡಿಮೆ ಸಿಗ್ತವೆ. ಇವ್ರ ಹತ್ರ ಇವು ಕೂಡ ಅವೈಲೇಬಲ್ ಇವೆ, ಬ್ಲೂ ಮತ್ತು ವೈಟು. ಇವು ಬ್ಲ್ಯಾಕ್ ಟ್ರಿಪ್ಸ್ ಕಂಟ್ರೋಲ್ ಮಾಡೋಕ್ಕೆ ಉತ್ತಮವಾಗಿ ಕೆಲಸ ಮಾಡ್ತವೆ. ಕೇವಲ 15 ರೂಪಾಯಿಗೆ ಒಂದು ಈ ಟ್ರ್ಯಾಪ್ಸ್ಗಳನ್ನು ಕೊಡ್ತಾ ಇದ್ದಾರೆ.
ಅದ್ರ ಜೊತೆಗೆ ವಿಶೇಷವಾದಂಥ light trap ಇದೆ, ನೋಡ್ಬೋದು. ಇದು ಈ ರೀತಿ ಕಂಟಿನ್ಯೂ ರಾತ್ರಿ ಸಹ ಈಗ ಬೆಳಕಿರೋದ್ರಿಂದ ಒಂದೇ ಸತಿ ಬ್ಲಿಂಕ್ ಆಗ್ತದೆ ನೋಡಿ. ರಾತ್ರಿ ಸಮಯದಲ್ಲಿ ಕಂಟಿನ್ಯೂಯಸ್ ಆಗಿ ಬ್ಲಿಂಕ್ ಆಗ್ತಿರ್ತದೆ. ಇದರಲ್ಲಿರುವಂಥ ಕಿರಣಗಳಿಗೆ ಆಕರ್ಷಣೆಯಾಗಿ ಕೀಟಗಳು ಬಂದು ಇದರಲ್ಲಿ ನೀರು ಹಾಕಬೇಕು, ಇದರಲ್ಲಿ ಬೀಳ್ತವೆ. ಇದು ಸೋಲಾರ್ ಚಾಲಿತವಾಗಿದೆ. ಬೆಳಗ್ಗೆ ಎಲ್ಲ ಚಾರ್ಜ್ ಆಗ್ತದೆ, ನೈಟ್ ಟೈಮಲ್ಲಿ ಕೆಲಸ ಮಾಡ್ತದೆ, ಆಟೋಮೆಟಿಕ್ ಇರ್ತದೆ. ನಾವೇನು ಬಟನ್ ಆನ್ ಆಫ್ ಮಾಡೋದಿರೋದಿಲ್ಲ. ಒಂದು ಸತಿ ಆನ್ ಮಾಡಿಟ್ರೆ ತಾನೇ ಚಾರ್ಜ್ ಆಗ್ತದೆ. ಕತ್ತಲಾದ್ಮೇಲೆ ಲೈಟ್ ಬೀಳೋಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇಂತಿಷ್ಟು ಸಮಯ ಅಂತ ಫಿಕ್ಸ್ ಇರ್ತದೆ. ಅಂದರೆ ಮಿತ್ರ ಕೀಟಗಳಿಗೆ ಹಾನಿಯಾಗದಂತೆ ಬೆಳಗಿನ ಜಾವ ಸಮಯದಲ್ಲಿ ಇದು ಆಟೋಮೆಟಿಕ್ ಆಫ್ ಆಗ್ತದೆ. ಆ ರೀತಿ ಇದರಲ್ಲಿ ಸಿಸ್ಟಮನ್ನು ಅಳವಡಿಸಿದ್ದಾರೆ. ಕೆಳಗಡೆ ಒಂದು ಕೋಲ್ ಹಾಕಿ ಆ ಕೋಲಿಗೆ ನಾವು ಇನ್ಸ್ಟಾಲ್ ಮಾಡ್ಬೋದು. ಜೊತೆಗೆ ನಮ್ಮ ತೋಟದಲ್ಲಿ ಯಾವ ಕೀಟಗಳ ಸಮಸ್ಯೆ ಜಾಸ್ತಿ ಇದೆ ಅದಕ್ಕೆ ಸಂಬಂಧಪಟ್ಟಂಥ ಈ ರೀತಿಯಾದಂಥ ಲ್ಯೂರ್ಗಳನ್ನು ಕೂಡ ನಾವು ಇಲ್ಲಿ ಹಾಕೊಳ್ಳಿಕ್ಕೆ ಆಪ್ಷನನ್ನು ಕೊಟ್ಟಿದ್ದಾನೆ. ಇದಕ್ಕೆ ಲ್ಯೂರನ್ನು ಹಾಕೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಕೀಟಗಳು ಕೂಡ ಇದರ ವಾಸನೆಗೆ ಆಕರ್ಷಣೆ ಆಗಿ ಇಲ್ಲಿ ಬಂದು ಬೀಳೋ ಚಾನ್ಸಸ್ ಇರ್ತದೆ. ಈ ರೀತಿ ಮಲ್ಟಿಪರ್ಪಸ್ ಆಗಿ ಪ್ರತಿಯೊಂದು ತೋಟದಲ್ಲಿಯೂ ಕೂಡ ಈ ಲೈಟ್ ಟ್ರ್ಯಾಪ್ಸನ್ನು ಅಳವಡಿಕೆ ಮಾಡ್ಕೋಬೋದು. ಸರ್, ಈ light trap ಬೆಲೆ ಎಷ್ಟಿದೆ ಸರ್?
ಸರ್, ಇದು 1500 ಮಾಡಿದ್ದೀವಿ ಸರ್ ಇದರ ಬೆಲೆ. ಸೊ ಇದು ಭಾಳ ಕೆಲಸ ಮಾಡುತ್ತೆ, ಮೇ ಬಿ ವರ್ಷ 2 ವರ್ಷ ಮಟ್ಟ ಕೆಲಸ ಆಗುತ್ತೆ, ಟೆನ್ಷನ್ ಇಲ್ಲ.
ಹಾಂ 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 ಸರ್,
ಅದು ಬೇರೆ ಲಿವರ್ಸ್ ಕೊಟ್ಟಿದ್ದೀವಿ, ಪ್ಲಾಸ್ಟಿಕ್ ಇದೆ. ಇದಕ್ಕೆ ಒಂದು ಪಿನ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪಿನ್ ಕೊಟ್ಟಿದ್ದಾರೆ. ಚಾರ್ಜಿಂಗ್ ಪಿನ್ ಎದಕ್ಕೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಮಳೆಗಾಲದಲ್ಲಿ ಮೋಡ ಮುಚ್ಕೊಂಡಿರುತ್ತೆ, ಆ ಟೈಮ್ ಚಾರ್ಜ್ ಆಗಲ್ಲ, ಕಡಿಮೆ ಆಯ್ತು ಅನ್ಕೊಳ್ರಿ, ನಾವು ಇದನ್ನು ತೊಗೊಂಡು ಹೋಗಿ ಮನೆಗೆ ಚಾರ್ಜ್ ಮಾಡ್ಕೊಂಡು ಬಂದು ಮತ್ತೆ ಹೊಲದಲ್ಲಿ ಇಡ್ಬೋದು.
ಸೋಲಾರಿಂದ ಚಾರ್ಜ್ ಆಗಲ್ಲ. ಈ ರೀತಿಯಾಗಿ ಎಲ್ಲ ಥರದ ಸೌಲಭ್ಯಗಳು ಇದರಲ್ಲಿ ಕೊಟ್ಟಿದ್ದಾನೆ. ಒಂದು ಒಳ್ಳೆ light trap ಅಂತ ಹೇಳ್ಬೋದು. ಇದು ಆಟೋಮೆಟಿಕ್ಕಾಗಿ ಬೆಳಗ್ಗೆ ಚಾರ್ಜ್ ಆಗ್ತದೆ, ರಾತ್ರಿ ಸಮಯದಲ್ಲಿ ಇದು ಆಟೋಮೆಟಿಕ್ ಲೈಟ್ ಬೀಳ್ತದೆ. ನೋಡ್ಬೋದು ಇಲ್ಲಿ ಈ ರೀತಿ ಇದಕ್ಕೆ ಕತ್ಲಾಯ್ತಂದ್ರೆ ಲೈಟ್ ಬೀಳ್ತದೆ.
ಯಾ ಗುಡ್. ಸೊ ಆ ಲೈಟ್ ಕಾಂತಿಗೆ ಹುಳ ಅಟ್ರಾಕ್ಟ್ ಆಗಿ ನೀರಲ್ಲಿ ಬಿದ್ದು
ಈಗ ನೋಡಿ, ಇದ್ರ ಮೇಲೆ ಬೆಳಕು ಬಿದ್ದಾಗ ಲೈಟ್ ತನ್ನಾಗೆ ಲೈಟ್ ಹೋಗ್ತದೆ. ಈ ರೀತಿ ಆಟೋಮೆಟಿಕ್ಕಾಗಿ ಕೆಲಸ ಮಾಡ್ತದೆ. ಇದರಿಂದ ನಮ್ಮ ತೋಟದಲ್ಲಿ ಬರುವಂಥ ಕೀಟಗಳನ್ನು ಉತ್ತಮವಾಗಿ ನಿರ್ವಹಣೆ ಮಾಡ್ಬೋದು. ಜೊತೆಗೆ ನಮಗೆ ಯಾವ ಕೀಟದ ಹಾವಳಿ ಜಾಸ್ತಿ ಇದೆ ಅದ್ರ ಪ್ರಕಾರ ಲ್ಯೂರ್ಗಳನ್ನು ಕೂಡ ಹಾಕೋಬೋದು. ಈ ರೀತಿಯಾಗಿ ಈ ಲೈಟ್ ಟ್ರ್ಯಾಪ್ನ ಕೆಲಸ ಇರ್ತದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ತೆಂಗಿನ ತೋಟ ಮತ್ತು ಪಾಮ್ ಬೆಳೆ ಬರುತ್ತಲ್ಲ, ಆಯಿಲ್ ಪಾಮ್, ಅದರಲ್ಲಿ ಮತ್ತು ಡೇಟ್ಸ್ ಅಂದರೆ ಖರ್ಜೂರದ ಬೆಳೆಗಳಲ್ಲಿ ವಿಶೇಷವಾಗಿ ಕೀಟಗಳ ಹಾವಳಿ ಜಾಸ್ತಿ ಇರ್ತದೆ. ತೆಂಗಿನ ಸುಳಿ ಕೊರೆಯುವ ಹುಳು, ಸುಮಾರು ಸಮಸ್ಯೆ ಮಾಡ್ತದೆ. ಇದರಿಂದ ತೆಂಗಿನ ಗಿಡಗಳು ಲಾಸ್ ಆಗ್ತವೆ, ಇಳುವರಿ ಕಡಿಮೆ ಆಗ್ತದೆ, ಕಾಯಿ ಉದುರೋಕೆ ಸ್ಟಾರ್ಟ್ ಆಗ್ತವೆ, ಈ ರೀತಿ ಎಲ್ಲ ಸಮಸ್ಯೆ ಬರ್ತದೆ. ಅಂಥ ಸುಳಿ ಕೊರೆಯುವ ಹುಳಿಗೋಸ್ಕರ ಒಂದು ವಿಶೇಷವಾದಂಥ ಬಕೆಟ್ ಟ್ರ್ಯಾಪನ್ನು ತರಿಸಿದ್ದಾರೆ. ಅದರಲ್ಲಿ ಈ ಲೂರನ್ನು ಹಾಕಿ ನಾವು ಆ ಹುಳುಗಳನ್ನು ಆ ಬಕೆಟಲ್ಲಿ ನೀರು ಹಾಕಿದರೆ ಆ ಹುಳುಗಳು ಅಲ್ಲಿ ಬಂದು ಟ್ರ್ಯಾಪ್ ಆಗ್ತಾ ನೀರಲ್ಲಿ ಬಿದ್ದು ಸಾಯ್ತವೆ. ಅದನ್ನು ಕೂಡ ನಾಶ ಮಾಡ್ಬೋದು. ಅದೇ ರೀತಿಯಾಗಿ ತೆಂಗಿನಲ್ಲಿ ಕಾಂಡ ಕೊರೆಯುವಂಥ ಹುಳು ಬರ್ತದೆ, ಅದಕ್ಕೂ ಕೂಡ ಒಂದು ಲ್ಯೂರ್ ಇದೆ. ಇದು ಸುಳಿ ಕೊರೆ ಲ್ಯೂರ್ಗೆ 250 ರೂಪಾಯಿ ಇದೆ ಮತ್ತು 150 ರೂಪಾಯಿ ಕಾಂಡ ಕೊರೆಯೋ ಲ್ಯೂರ್ ಇದೆ.
ಬಕೆಟ್ ಟ್ರ್ಯಾಪ್ ಬಂದು 150 ರೂಪಾಯಿ ಇದೆ.
150 ರೂಪಾಯಿ ಬಕೆಟ್ಗಿದೆ. ಆ ರೀತಿಯಾಗಿ ಆ ಬಕೆಟ್ ಟ್ರ್ಯಾಪ್ ಕೂಡ ಬಳಸ್ಕೊಂಡು ತೆಂಗಿನಲ್ಲಿ ಬರುವಂಥ ಸಮಸ್ಯೆಗಳು ಕೂಡ ನಿವಾರಣೆ ಮಾಡ್ಕೋಬೋದು. ಈ ರೀತಿಯಾಗಿ ಹಲವಾರು ರೀತಿಯ ಅಂದರೆ ಟೋಟಲಾಗಿ ಎಲ್ಲ ಬೆಳೆಗಳಿಗೂ ಸಂಬಂಧಪಟ್ಟಂಥ ಟ್ರ್ಯಾಪ್ಗಳನ್ನು ಇವರು ತರಿಸಿದ್ದಾರೆ. ಅದರಲ್ಲಿ ಫೆರಮೋನ್ ಟ್ರ್ಯಾಪ್ಗಳಿದ್ದಾವೆ ಮತ್ತು light trap ಇದೆ, ಜೊತೆಗೆ ಸ್ಟಿಕ್ಕಿ ಟ್ರ್ಯಾಪ್ ಇದ್ದಾವೆ. ಈ ರೀತಿ ಪ್ರತಿಯೊಂದನ್ನು ಮಾರ್ಕೆಟ್ ರೇಟ್ಗಿಂತಲೂ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಮೋಹಕ ಬಲೆಗಳನ್ನು ಇವರು ಮಾರಾಟ ಮಾಡ್ತಾ ಇದ್ದಾರೆ. ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸರ್ ಅವ್ರ ನಂಬರನ್ನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಈ ವಿಶೇಷವಾದಂಥ ಮೋಹಕ ಬಲೆಗಳನ್ನು ಬಳಸ್ಬೋದು. ಇನ್ನೊಂದು ವಿಷಯ ಏನಂದರೆ, ಇಂಥ ಬಲೆಗಳನ್ನು ಬಳಸೋದ್ರಿಂದ ಇದರಲ್ಲಿ ಯಾವ ಪ್ರಮಾಣದಲ್ಲಿ ಯಾವ್ಯಾವ ಕೀಟಗಳು ಬಿದ್ದಿವೆ ನೋಡಿಕೊಂಡು ಅದಕ್ಕೆ ತಕ್ಕಂಥ ಸ್ಪ್ರೇಗಳನ್ನು ತೊಗೊಂಡ್ರೆ ನಾವು ಅನವಶ್ಯಕವಾಗಿ ಸಿಂಪಡಣೆ ಮಾಡುವ ಖರ್ಚನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಇವರು ಕಂಪ್ನಿಯವರು ಹೇಳಿರೋ ಪ್ರಕಾರ 60ರಿಂದ 70% ಈ ಟ್ರ್ಯಾಪ್ಗಳೇ ಕಂಟ್ರೋಲ್ ಮಾಡ್ತವೆ, ಅದ್ರ ಮೇಲೆ ನಾವು ಸ್ಪ್ರೇ ತೊಗೋಬೋದು ಅಂತ ಹೇಳ್ತಾ ಇದ್ದಾರೆ. ನಮಗೆ 50% ಕಂಟ್ರೋಲ್ ಮಾಡಿದ್ರೂ ಎಷ್ಟೋ ಸಿಂಪಡಣೆ ಮಾಡೋದನ್ನು ಉಳಿಸ್ಕೋಬೋದು. ಇದೇ ಕಂಪ್ನಿ ಅಂತಲ್ಲ, ನೀವು ಯಾವುದೇ ಕಂಪ್ನಿದಾಗಲಿ ಒಟ್ಟಿನಲ್ಲಿ ಈ ರೀತಿ ಮೋಹಕ ಬಲೆಗಳನ್ನು ಅಳವಡಿಸ್ಕೊಂಡ್ರೆ ನಾವು ಸ್ಪ್ರೇ ಮಾಡುವ ಖರ್ಚನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇಂಥ ವಿಶೇಷವಾದಂಥ ಮಾಹಿತಿ ಎಲ್ರಿಗೂ ತಲುಪಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.